Hi hello welcome to Suchi's Vichara YouTube channel. ಇವತ್ತು ನಾನು ಗೆಜ್ಜೆನಾದ ಚಿತ್ರದ ಮಳ್ಳಿ ಮಳ್ಳಿ ಮಿಂಚುಳ್ಳಿ ಎನ್ನುವ ಸಾಂಗನ್ನು ಹಾಡೋ ಪ್ರಯತ್ನ ಮಾಡಿದ್ದೇನೆ. ಈ ಸಾಂಗ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆಯೇ ಒಂದು ಲೈಕ್ ಕೊಡೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ್.
ಮಳ್ಳಿ ಮಳ್ಳಿ ಮಿಂಚುಳ್ಳಿ ಹ್ಮ್ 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 ಹ್ಮ್. ಜಾಣ ಜಾಣ ಕಾಜಣ ಹ್ಮ್ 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 ಹ್ಮ್. ಸೂರ್ಯ ಪೂರ್ವ ಕೆಂಪಾಯ್ತು, ಗಾಳಿ ಗಂಧ ತಂಪಾಯ್ತು, ದಿನವಿಡೀ ಇದೇ ತರ ಇದ್ದರೆಷ್ಟು ಚೆನ್ನ ಚೆನ್ನ. ಏಳಿ ಏಳಿ ಎಲ್ಲ ಈ ಭೂಮಿಗಾಯ್ತು ಮೆಲ್ಲ, ಆ ದಿವಾಕರನ ಉದಯ, ಆ ದಿವಾಕರನ ಉದಯ. ಮಳ್ಳಿ ಮಳ್ಳಿ ಮಿಂಚುಳ್ಳಿ ಹ್ಮ್ ಹ್ಮ್ ಹ್ಮ್. ಜಾಣ ಜಾಣ ಕಾಜಣ ಹ್ಮ್ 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 ಹ್ಮ್. ಪೂರ್ವ ಪೂರ ಕೆಂಪಾಯ್ತು, ಗಾಳಿ ಗಂಧ ತಂಪಾಯ್ತು, ದಿನವಿಡೀ ಇದೇ ತರ ಇದ್ದರೆಷ್ಟು ಚೆನ್ನ ಚೆನ್ನ. ಏಳಿ ಏಳಿ ಎಲ್ಲ ಈ ಭೂಮಿಗಾಯ್ತು ಮೆಲ್ಲ, ಆ ದಿವಾಕರನ ಉದಯ, ಆ ದಿವಾಕರನ ಉದಯ. ಬಾನಮ್ಮನೊಡಲ ಕಂದಮ್ಮಗಳು ಈ ಕೆಂಪಾದ ಮುಗಿಲುಗಳು, ಆ ಕಂದಗಳನ್ನು ತೂಗೋಕೆ ಬರುವ ತಂಗಾಳಿ ಲಹರಿಗಳು. ವನದೇವತೆಯ ಶಾಲೆ ಹಾ ಹಾ, ಮಣಿಮಾಣಿಕದ ಮಾಲೆ ಹೋ ಹೋ, ಈ ಎಲೆ ಎಲೆ ಹಿಮಗಳ ತಂಗುದಾಣ ಮುಂದೆಲ್ಲಿಗೆ ಪಯಣ. ಮಳ್ಳಿ ಮಳ್ಳಿ ಮಿಂಚುಳ್ಳಿ ಹ್ಮ್ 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 ಹ್ಮ್. ಜಾಣ ಜಾಣ ಕಾಜಣ ಹ್ಮ್ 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 ಹ್ಮ್. ಪೂರ್ವ ಪೂರ ಕೆಂಪಾಯ್ತು, ಗಾಳಿ ಗಂಧ ತಂಪಾಯ್ತು, ದಿನವಿಡೀ ಇದೇ ತರ ಇದ್ದರೆಷ್ಟು ಚೆನ್ನ ಚೆನ್ನ. ಏಳಿ ಏಳಿ ಎಲ್ಲ ಈ ಭೂಮಿಗಾಯ್ತು ಮೆಲ್ಲ, ಆ ದಿವಾಕರನ ಉದಯ, ಆ ದಿವಾಕರನ ಉದಯ. ಮುಂಜಾನೆ ಗಗನ ಎಲ್ಲೆಲ್ಲೂ ಕವನ ಸಾಲಿಲ್ಲ ಪಕ್ಷಿಗಳು, ಒಂದೊಂದು ಥರದ ನೂರೊಂದು ಸ್ವರದ ಸ್ವಚ್ಛಂದ ಗಮಕಗಳು. ನವಿರಾದ ನುಡಿವಚನ ಹಾ, ಈ ಪುಟಾಣಿಗಳ ಪಠಣ ಹೋ, ಈ ಬದುಕಿಗೆ ಪ್ರತಿದಿನ ಸೂರ್ಯನುದಯ ಆದಾಗ ಹರುಷಮಯ. ಮಳ್ಳಿ ಮಳ್ಳಿ ಮಿಂಚುಳ್ಳಿ ಹ್ಮ್ ಹ್ಮ್ ಹ್ಮ್. ಜಾಣ.
ಜಾಣ ಕಾಜಣ ಹ್ಮ್ ಹ್ಮ್ ಹ್ಮ್. ಪೂರ್ವ ಪೂರ ಕೆಂಪಾಯ್ತು, ಗಾಳಿಗಂಧ ತಂಪಾಯ್ತು, ದಿನವಿಡೀ ಇದೇ ತರ ಇದ್ದರೆಷ್ಟು ಚೆನ್ನ ಚೆನ್ನ. ಏಳಿ ಏಳಿ ಎಲ್ಲ ಈ ಭೂಮಿಗಾಯ್ತು ಮೆಲ್ಲ, ಆದಿವಾಕರನ ಉದಯ, ಆದಿವಾಕರನ ಉದಯ. ಮಳ್ಳಿ ಮಳ್ಳಿ ಮಿಂಚುಳ್ಳಿ ಹ್ಮ್ ಹ್ಮ್ ಹ್ಮ್. ಜಾಣ ಜಾಣ ಕಾಜಣ ಹ್ಮ್ ಹ್ಮ್ ಹ್ಮ್. ಮಳ್ಳಿ ಮಳ್ಳಿ ಮಿಂಚುಳ್ಳಿ ಹ್ಮ್ ಹ್ಮ್ ಹ್ಮ್. ಜಾಣ ಜಾಣ ಕಾಜಣ ಹ್ಮ್ ಹ್ಮ್ ಹ್ಮ್.
I hope ಇವತ್ತಿನ ಈ ಸಣ್ಣ ಪ್ರಯತ್ನ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೊಂದು ಹೊಸ ವಿಡಿಯೋದಲ್ಲಿ ನಾನು ನಿಮಗೆ ಮತ್ತೆ ಸಿಗ್ತೇನೆ. Thank you all, take care.